ಸೊ ಅವ್ರು ಅಂದರು, ನೀವು ಬಂದಿದ್ದೀರಾ ಅಂದರೆ ನಿಮ್ಮನ್ನು ಅವಳು ಕರ್ಸ್ಕೊಂಡಿದ್ದಾಳೆ, ನೀವು ಪ್ರಯತ್ನ ಇಲ್ಲ, ಇದು ಅವಳು ಕರ್ಸ್ಕೊಂಡಿರೋದು. ಇಲ್ಲಿ ತುಂಬ ಜನ ಪ್ರಯತ್ನ ಪಡ್ತಾರೆ ಬರೋಕ್ಕೆ, ಅವ್ರಿಗೆ ಏನೇನೋ ಅಡಚಣೆ ಆಗತ್ತೆ, ಅದು ಬರೋಕ್ಕಾಗಲ್ಲ ಅಂಥದ್ದು. ಅವಳು ಬೇಕು ಅಂದಾಗ ಎಂತೆಂಥವ್ರು ಅಂದ್ಕೊಳ್ದಿರೋರೆಲ್ಲ ಇಲ್ಲಿ ಬಂದುಬಿಡ್ತಾರೆ. ಸೊ ಇದೆಲ್ಲ ಆಕೆ ಕೃಪಾ ಅಷ್ಟು ಸತ್ಯ ಬಾಲಪೀಠ. ಜನವರಿ ಬಂತು. ಜನವರಿನಲ್ಲಿ ನನಗೆ ತಿರ್ಗಾ ಹೋಗಬೇಕು ಅಂತ ಒಂದು ಕಾತರ. ಸೊ ನಾನು ಫೋನ್ ಮಾಡಿದೆ, ಹೀಗೆ ಜನವರಿನಲ್ಲಿ ಇಂಥ ಇದು ಸಂಕ್ರಾಂತಿಗೆ ನನಗೆ 2-3 ದಿವಸ ರಜಾ ಬರ್ತಾಯಿದೆ, ಆ ಟೈಮ್ನಲ್ಲಿ ಬರ್ಬೋದಾ ಅಂತ. ಅವರಂದರೆ ಇಲ್ಲ ಇಲ್ಲ, ಇವಾಗ ಧನುರ್ಮಾಸ, ಈ ಸಂಕ್ರಾಂತಿ 14 ಮುಗಿಯೋವರೆಗೂ ಏನೂ ಒಳ್ಳೇದು ಮಾಡಲ್ವಲ್ಲ, ಇವಾಗ ಬೇಡ ಆಮೇಲೆ ಬಾ ಅಂದರು. ಅದಾದಮೇಲೆ ಪೌರ್ಣಮಿ ಬರ್ತಾಯಿತ್ತು. ಸೊ ಪೌರ್ಣಮಿಗೆ ಬರಲ್ಲ, ಇಲ್ಲ ಈ ಪೌರ್ಣಮಿಗೆ ಬೇಡ, ನೆಕ್ಸ್ಟ್ ಪೌರ್ಣಮಿಗೆ ಬರೋಕ್ಕೆ ಹೇಳಿದ್ದಾರೆ ಮಾತಾಜಿ ಅಂದರು. ಅಂದರೆ ಏನು, ಪುಷ್ಯ ಮಾಸದಿಂದ ಅದು ಮಾಘ ಮಾಸಕ್ಕೆ ಹೊರಟು. ಸೊ ನನಗೆ ಅಷ್ಟೇ ಒಂದು ಇಂಪೇಷೆಂಟ್ ಆಗಿದ್ದೆ ನಾನು, ಅಯ್ಯೋ ಇನ್ನೂ ಒಂದು ತಿಂಗಳು ಮುಂದೆ ಹೋಯ್ತಲ್ಲ ಅಂತ ಹೇಳಿದೆ. ಬಟ್ ಅಷ್ಟರಲ್ಲಿ ಏನಾದರೂ ಮಾಡಬೇಕಲ್ಲ, ಸುಮ್ಮನೆ ಇರಲ್ಲ ಈ ಮನಸ್ಸು ಅನ್ನೋದು. ಅಷ್ಟೊತ್ತಿಗೆ ನನಗೆ ಈ ಬಾಲಾ ತ್ರಿಪುರ ಸುಂದರಿ ಇದು ಜಪ ಮಾಡ್ತಾ ಬರ್ತಾ ಈ ಇಂಟರ್ನೆಟ್ಟಲ್ಲಿ ಅವರಿವರು ಹೇಳಿದ್ದೆಲ್ಲ ಕೇಳ್ಕೊಂಡಿದ್ದೆ. ಇಲ್ಲಿ ಒಂದು ಬಾಲಾಪೀಠಂ ಅಂತ ಒಂದು ದೇವಸ್ಥಾನ ಇದೆ, ಅದು ಅರ್ಕೋಣಂ ಹತ್ರ ಇದೆ. ಸೊ ಆ ಬಾಲಾಪೀಠಕ್ಕೆ ಯಾಕೆ ಹೋಗಬಾರ್ದು ಅಂತ ಸಡನ್ನಾಗಿ ನನಗೊಂದು ಯೋಚನೆ ಬಂತು. ಸರಿ, ಇಂಟರ್ನೆಟ್ನಲ್ಲಿ ಅವ್ರದ್ದು ಫೋನ್ ಹುಡುಕಿದೆ, ಅವ್ರಿಗೆ ಫೋನ್ ಮಾಡಿದೆ ದೇವಸ್ಥಾನದವ್ರಿಗೆ, ಹೀಗೆ ಬಾಲಾಪೀಠಂಗೆ. ಆ ಊರ ಹೆಸರು ನೆಮಿಲಿ ಅಂತ, ಅದು ಅರ್ಕೋಣಮಿಂದ 18 ಕಿಲೋಮೀಟರ್, ಒಂದು ಚಿಕ್ಕ ಊರು ಅದು. ಸೊ ಅಲ್ಲಿಗೆ ಫೋನ್ ಮಾಡಿದೆ. ಅವರಂದರು, ಅಮ್ಮ ನೀವು 14ನೇ ತಾರೀಕು ಬರಬೇಡಿ, ಶುಕ್ರವಾರ ಸಂಕ್ರಾಂತಿ ಶುಕ್ರವಾರ ತುಂಬ ಜನ ಬರ್ತಾರೆ, ಇಲ್ಲಿ ಗುಂಪು ತುಂಬ ಇರುತ್ತೆ, ನಿಮಗೆ ದರ್ಶನ ಕಷ್ಟ, ನೀವು ಅದಕ್ಕೆ ಬದಲಾಗಿ ಶನಿವಾರ ಬನ್ನಿ ಅಂದರು. ಸರಿ, ಇವರು ಶನಿವಾರ ಬನ್ನಿ ಅಂತಾರಲ್ಲ ಅಂತ ಆವಾಗೆಲ್ಲ ಈ ತತ್ಕಾಲ್ ಟಿಕೆಟ್ ಇರ್ತಾಯಿತ್ತು. ತಕ್ಷಣ ತತ್ಕಾಲ್ ಟಿಕೆಟ್ ಬುಕ್ ಮಾಡಿಕೊಂಡ್ವಿ ಅರ್ಕೋಣಂಗೆ ಹೋಗೋಕ್ಕೆ. ಆಮೇಲೆ ಇದು ಅಲ್ಲಿ ಹೋಗಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡ್ವಿ. ಶುಕ್ರವಾರ ರಾತ್ರಿ ಹೊರಟ್ರೆ ಶನಿವಾರ ಬೆಳಗ್ಗೆ ಸೇರ್ತೀವಲ್ಲಿ. ಸೊ ಅದು 7 ಅವರ್ಸ್ ಜರ್ನಿ ಕೊಯಂಬತ್ತೂರಿಂದ ಅರ್ಕೋಣಂ. ಸೊ ರಾತ್ರಿ 10 ನಾವು ರಾತ್ರಿ ಬಿಟ್ಟರೆ ಬೆಳಗಿನ ಜಾವ ನಮ್ಮ ಅರೈವಲ್ ಟೈಮು ಅರ್ಕೋಣಂ ಮಧ್ಯರಾತ್ರಿ 3 ಗಂಟೆಗೆ. ಸೊ ಎಲ್ಲ ಏರ್ಪಾಡು ಮಾಡಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋದ್ವಿ. ಈ ಬಾಲಾಪೀಠಂದು ಒಂದು ಸ್ಟೋರಿ ಇದೆ, ಅದನ್ನು ಹೇಳ್ತೀನಿ. ಅದು ಯಾಕೆ ಅಂದರೆ ಅಲ್ಲಿ ಇದು 180 ವರ್ಷದ ಹಿಂದೆ ನಡೆದ ಒಂದು ಇನ್ಸಿಡೆಂಟು. ಅಲ್ಲಿ ಒಬ್ಬರು ಸುಬ್ರಹ್ಮಣ್ಯಯ್ಯರ್ ಅಂತ ಒಬ್ಬರು ಇದ್ದರು. ಅವರು ತುಂಬ ದೇವಿ ಉಪಾಸಕರು, ತುಂಬ ದೇವಿಗೆ ಇದು ಮಾಡ್ತಾಯಿದ್ರು. ಅವ್ರಿಗೆ ಒಂದು ಸಲ ದೇವಿ ಬಂದು ಕನಸಿನಲ್ಲಿ ಹೇಳಿದ್ಲಂತೆ, ನೋಡು, ನಾನು ಚಿಕ್ಕ ಹುಡುಗಿ ರೂಪದಲ್ಲಿ ಬಂದ್ಲಂತೆ, ಬಂದು ನಾನು ಬಾಲಾ ತ್ರಿಪುರ ಸುಂದರಿ, ನನ್ನ ತಾಯಿ ರಾಜರಾಜೇಶ್ವರಿಯ ಇದೆ ಅವ್ರ ಪ್ರಕಾರ, ಅವರು ಕಮ್ಯಾಂಡು, ಅವರು ಇದ್ರ ಪ್ರಕಾರ ನಾನು ನಿಮ್ಮ ಮನೆಗೆ ಬರ್ತೀನಿ. ನಾನು ಹೇಗೆ ಬರ್ತೀನಿ ಅಂದರೆ ನದಿಯಲ್ಲಿ I come flowing in the river water, ನದಿಲಿ ಇದ್ಕೊಂಡು ನೀರು ಜೊತೇಲಿ ಬರ್ತೀನಿ, ನೀನು ಬಂದು ನನ್ನನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಕನ್ಸಲ್ಲಿ ಹೇಳಿದ್ದಾಳೆ.
ಅಂದರೆ ಕನಸಲ್ಲಿ ಹೇಳಿರೋದು.
ಅಲ್ಲಿ ಇವ್ರ ಮನೆಗೆ ಸ್ವಲ್ಪ ದೂರದಲ್ಲಿ ಅಲ್ಲೊಂದು ನದಿ ಇದೆ, ಇದು ಕುಶಸ್ಥಲೈ ಅಂತ ಒಂದು ನದಿ. ಈ ನದಿಯಲ್ಲಿ ನಾನು ನಿನಗೆ ಸಿಗ್ತೀನಿ, ನಾನು ನಿನ್ನ ಜೊತೆಲಿ ನಿಮ್ಮ ಮನೆಗೆ ಬರಬೇಕು ಅಂತ ಇವ್ರಿಗೆ ಕನಸು ಬಂತು. ಸೊ ಇವರು ಅದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಆ ನದಿ ಹತ್ರ ಹೋಗಿ ದಿನಾ ಆ ನದಿಯಲ್ಲಿ ಕೈ ಆಡಿಸಿ ಇಲ್ಲಿ ಮಾಡಿ ಅಲ್ಲಿ ಇಲ್ಲಿ ಎಲ್ಲೊಂದು ವಿಗ್ರಹ ಸಿಗತ್ತೆ, ದೇವಿ ಸಿಗ್ತೆ, ಏನೋ ಈ ಕಡೆ ನೋಡಿ ದಂಡೆ ಮೇಲೆ ಸಿಗತ್ತೆ, ಇದು ಸಿಗುತ್ತೆ. ಒಂದು 5-6 ದಿವಸ ಒದ್ದಾಡಿದ್ದಾರೆ ಪಾಪ. ಅವ್ರು ಟಯರ್ಡ್ ಆಗದೆ ಏನೂ ಸಿಗಲಿಲ್ಲ ಅವ್ರಿಗೆ. ಸೊ ಇನ್ನೇನು ಕಡೆಯಲ್ಲ ಸಾಕಮ್ಮ, ನೀನೇನೋ ನೀ ಬರ್ತೀನಿ ಹಿಂದೆ, ನನಗೇನೂ ಸಿಗ್ತಾ ಇಲ್ಲ, ನನಗಿನ್ನು ಸಾಕಾಗೋಗ್ಬಿಟ್ಟಿದೆ, ನಿನ್ನ ಒಂದು ಸೌಂದರ್ಯ, ನಿನ್ನೊಂದು ಇದೆಲ್ಲ ಹಿರಿಮೆ ಇದೆಲ್ಲ ನನ್ನ ತಿಳ್ಕೊಂಡು ನೀನು ಬರ್ತೀಯ ಅಂತ ನನ್ನ ಒಂದು ಆಸೆಯಲ್ಲಿ ಬಂದೆ, ಆದರೆ ನನಗೇನೂ ಇಲ್ಲಿ ಸಿಗ್ತಾ ಇಲ್ಲ, ಇಷ್ಟೇ ತಾನೇ ನನಗೆ ಅಂತ ಅವರು ಕಡೆಯಲ್ಲೊಂದು ಕೈ ಹಾಕಿ ಒಂದು ಬೊಗ್ಸೆ ನೀರು ಕುಡ್ದು, ಒಂದು ಆಚಮನ ಮಾಡ್ತಾರಲ್ಲ ಹಾಗೆ ಬೊಗ್ಸೆ ನೀರು ತೆಗೆದುಕೊಂಡು ಆಚಮನ ಮಾಡಿ ಹೊರಡಬೇಕು ಅಂತ ಹೀಗೆ ಕೈ ಹಾಕಿದ ತಕ್ಷಣ ಆ ನೀರು ಬಂದಲ್ಲಿ ಒಂದು ಏನೋ ಸ್ವಲ್ಪ ಭಾರವಾಗಿ ಒಂದು ಪದಾರ್ಥ ಸಿಗುತ್ತೆ. ನೋಡಿದ್ರೆ ಅದು ಇಷ್ಟೇ ಇಷ್ಟು, ಒಂದು 3 ಇಂಚು, ಇಷ್ಟೇ 3 ಇಂಚಿಂದು ಒಂದು ವಿಗ್ರಹ ಬಾಲಾ ತ್ರಿಪುರ ಸುಂದರಿ ಆ ನೀರಲ್ಲಿ ಇವ್ರಿಗೆ ಸಿಕ್ಕಿದೆ.
ಹ್ಮ್ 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 ಸಿಕ್ಕಿದೆ. ಓ.
ಸೊ ಇದಕ್ಕೇನಾ ನೀನು ಇಷ್ಟು ದಿವಸ ಕಾಸಿದ್ದು ಅಂತ ಅವ್ರ ಮನೆಗೆ ಬಂದು, ಅವ್ರ ಮನೇಲಿ ಇದು ಬಾಲಾ ತ್ರಿಪುರ ಸುಂದರಿ ಬಾಲಾಪೀಠ ಅನ್ನೋದು ಒಂದು ದೇವಸ್ಥಾನ ಅಲ್ಲ, ಇದು ಅವ್ರ ಮನೇನೆ, ಚಿಕ್ಕ ಮನೆ.
ಹ್ಮ್. ಓಕೆ.
ಅವರಿಂಥ ಒಂದು ಶೋಕೇಸ್ನಲ್ಲೇ ಇಟ್ಟಿದ್ದಾರೆ.
ಹ್ಮ್
ಆ ದೇವಿಗೆ ಒಂದು ಆಕೆಗೆ ಈ ವೆನಿಲಾ ಕಲರ್, ಒಂದು ಲೈಟ್ ಗ್ರೀನು ತುಂಬ ಇಷ್ಟನಂತೆ. ಆ ಲೈಟ್ ಗ್ರೀನ್ದೊಂದು ಫ್ರಾಕ್ ಹಾಕಿ ಅದು ಇನ್ನು ಕೆಲವು ವಿಗ್ರಹ ಇಲ್ದ ಒಂದು ಮನೇಲಿ ಒಂದು ಶೋಕೇಸ್ನಲ್ಲಿ ಇಟ್ಟು ಅದೇ ದೇವಸ್ಥಾನ, ಇನ್ನೇನಿಲ್ಲ.
ಹ್ಮ್ ಹ್ಮ್.
ತುಂಬ ಸತ್ಯ ಅಂತ ತುಂಬ ಜನರಿಗೆ ಅಲ್ಲಿ ಆ ದೇವಿ ಕರೆಸ್ಕೊಂಡು ಏನೇನೋ ಪವಾಡಗಳು ನಡೆದಿದೆಯಂತೆ.
ಅಂದ್ರೆ ಇವಾಗ್ಲೂ ಇದೆಯಾ ಅಮ್ಮ ಅದು ಬಾಲಾಪೀಠಂ ಇವಾಗ್ಲೂ ಇದೆಯಾ?
ಸೊ ಇವಾಗಲೂ ಇದೆ, ಅಲ್ಲಿದೆ, ಅದೇ ಥರ ಅದೇ ಮನೆಯಲ್ಲಿ ಆ ಫ್ಯಾಮಿಲಿಯವರೇ ನೋಡ್ಕೊಳ್ತಾ ಇದ್ದಾರೆ, ಕಟ್ಟಿಲ್ಲ ಅನ್ನೋಂಥ.
ಅದೇ ಸೇಮ್ ಅದೇ ತರಾನೇ ಮನೆಯಲ್ಲೇ ಶೋಕೇಸಲ್ಲೇ, ದೇವಸ್ಥಾನ ತರ ಕಟ್ಟಿಲ್ಲ. ಹ್ಮ್
ಸೊ ಆಮೇಲೆ ಅವರಲ್ಲಿ ಮಾಡ್ತಾಯಿದ್ರು. ಸೊ ನಾನು ಅದರಲ್ಲಿ ಓದಿದ್ದೆ ಈ ಇಂಟರ್ನೆಟ್ನಲ್ಲಿ, ಆ ದೇವಿಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು ಅದೆಲ್ಲ ತುಂಬ ಇಷ್ಟ ಅಂತ ಹೋಗೋರು ಈ ಹಣ್ಣು ಹೂವು ತೆಗೆದುಕೊಂಡು ಹೋಗಲ್ಲ, ಇದನ್ನೇ ತೆಗೆದುಕೊಂಡು ಹೋಗೋದು. ಪ್ಲಸ್ ಹೆಣ್ಮಗು ಅಂತ ಲಂಗ ಬಟ್ಟೆಗಳು ಎಲ್ಲ ತೆಗೆದುಕೊಂಡು ಹೋಗ್ತಾರೆ. ಸೊ ನನ್ನ ಹತ್ರ ನಾನು ನಮ್ಮ ಯಾವಾಗಲೂ ಅಮೇರಿಕಾಗೆ ಹೋಗ್ಬಿಟ್ಟು ನಮ್ಮ ಮನೇಲಿ ಚಾಕ್ಲೇಟ್ಸ್ ಇತ್ತು, ಅದನ್ನು ತೆಗೆದುಕೊಂಡಿದ್ದೆ. ನಾನು ಹೋಗೋವಾಗ ಸ್ಟೇಷನಲ್ಲಿ ಒಂದು ಒಳ್ಳೆ ಲಂಗ ಬಟ್ಟೆ ಒಂದು ಕೊಂಡ್ಕೊಂಡು ಹೋಗಿದ್ದೆ. ನಾನು ಇದನ್ನೆಲ್ಲ ತೆಗೆದುಕೊಂಡು ಹೋಗಿದ್ದೆ. ಸರಿ, ನಾವು ಇದೆಲ್ಲ ತೆಗೆದು ಎಲ್ಲ ರೆಡಿಯಾಗಿ ಹೋದ್ವಿ. ಟ್ರೈನಲ್ಲಿ ಹೋದ್ವಿ. 3 ಗಂಟೆ ಬೆಳಗ್ಗೆ ಅರಕೋಣಂ ಸೇರಿದ್ವಿ. ಆ 3 ಗಂಟೆಗೆ ಅರಕೋಣಂನಲ್ಲಿ ಯಾರು ಇಳಿತಾರೆ? ಎಲ್ಲರೂ ಮಿಡ್ ನೈಟ್ ಜರ್ನಿ ಮಾಡಲ್ಲ, ಎಲ್ಲ ಸ್ಟ್ರೈಟಾಗಿ ಮೆಡ್ರಾಸ್ಗೆ ಹೋಗೋರೆ. ನಾವು ಇಳ್ಕೊಂಡ್ವಿ, ಯಾರೂ ಇಲ್ಲ ಸ್ಟೇಷನ್ನಲ್ಲಿ. ಆಮೇಲೆ ಈ ಹಳ್ಳಿ 18 ಕಿಲೋಮೀಟರ್ ಇದೆ, ಹೇಗಪ್ಪ ಹೋಗೋದು ಅಂತ ನಾವು ಅಂದ್ಕೊಂಡ್ವಿ, ಇಲ್ಲಿ ಕೂತ್ಬಿಡೋಣ, ಬೆಳಕಾಗೋವರೆಗೂ ಸ್ಟೇಷನಲ್ಲೇ ಕೂತಿರೋಣ, ಇಲ್ಲೆಲ್ಲ ಮುಖ ಕೈ ತೊಳ್ಕೊಂಡು ಏನಾದರೂ ವೆಯ್ಟಿಂಗ್ ರೂಮ್ನಲ್ಲಿ ಜಾಗ ಇದ್ದರೆ ಒಂದು ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾವೆಲ್ಲೋ ಒಂದು ಅಲ್ಲಿ ಕೂತಿದ್ವಿ. ಅಲ್ಲೊಂದು ಚೇರ್ ಇತ್ತು, ಕೂತಿದ್ವಿ. ಎಲ್ಲೂ ಇಲ್ಲ, ಅಲ್ಲಿ ಏನೂ ಇರಲಿಲ್ಲ, ಜನನೂ ಇಲ್ಲ. ಸಡನ್ನಾಗಿ ಒಂದು ಆಟೋ ರಿಕ್ಷಾ ಬಂತು. ಆ ಆಟೋ ರಿಕ್ಷಾ ಬಂದಮೇಲೆ ಆಟೋ ರಿಕ್ಷಾ ಬಂದ, ಅಮ್ಮ ಏನು ಇಲ್ಲಿ ಕೂತ್ರಿ, ಎಲ್ಲಿ ಹೋಗ್ಬೇಕು ನೀವು? ನಾವು ಇಲ್ಲಪ್ಪ, ನಾವು ಇಲ್ಲೇ ಇರ್ತೀವಿ. ಅವ್ನು ತಿರ್ಗಾ ತುಂಬ ಇನ್ಸಿಸ್ಟ್ ಮಾಡಿ ಎಲ್ಲಿ ಹೋಗಬೇಕು ಅಂತ. ನಾವೊಂದು ಹೀಗೆ ನೆಮಿಲಿಗೆ ಹೋಗ್ಬೇಕಪ್ಪ, ಬಾಲಾಪೀಠ ಮೇಲೆ. ಅಮ್ಮ ಅದು ತೆಗೆಯೋದು 9 ಗಂಟೆಗೆ ಆ ದೇವಸ್ಥಾನ, ಅಷ್ಟವರೆಗೂ ನೀವು ಇಲ್ಲಿ ಕೂತಿರ್ತೀರಾ ಅಂತ. ಏನಪ್ಪ ಮಾಡೋದಂದರೆ ಅವನಂದ, ಇಲ್ಲಿ ನನಗೊಂದು ಗೊತ್ತಿರೋ ಹೋಟ್ಲಿದೆ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ನೀವು ಸ್ವಲ್ಪ ಅಲ್ಲಿ ಆರಾಮ ಮಾಡಿ, ಸ್ವಲ್ಪ ನಿದ್ದೆ ಮಾಡಿ, ಸ್ನಾನ ಎಲ್ಲ ಮಾಡಿ, ನಾನು ನಿಮ್ಮನ್ನು ಬೆಳಗ್ಗೆ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಸ್ವಲ್ಪ ನಮಗೆ ಡೌಟು, ಯಾರಂದರೆ ಸ್ಟ್ರೇಂಜರು, ಯಾರೋ ಒಬ್ಬನ ಬಂದು ಹೇಳ್ತಾನೆ, ಆದರೂ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಅವ್ನು ನಂಬಿಕೊಂಡು ಹೋದ್ವಿ. ಅವ್ನು ಯಾವುದೋ ಒಂದು ಚಿಕ್ಕ ತುಂಬ ಸಾಧಾರಣವಾದ ಹೋಟ್ಲು ತೋರಿಸ್ತಾ, ಏನೋ ಅಲ್ಲೊಂದು ಬೆಡ್ಡಿದ್ವಿ, ಮಲಗಿದ್ವಿ, ಗೀಸರ್ ಇತ್ತು, ಬಿಸಿನೀರಿತ್ತು, ಸ್ನಾನ ಮಾಡಿದ್ವಿ. ಬೆಳಗ್ಗೆ ಅಲ್ಲೇ ಎಲ್ಲೋ ಒಂದು ಪಕ್ಕದ ಅಂಗಡೀಲಿ ಇವ್ರು ಕಾಫಿ ತಂದರು, ಕಾಫಿ ಕುಡಿದ್ವಿ. ಅವ್ನು ಹೇಳ್ದೆ ನಾನು 8 ಗಂಟೆಗೆ ಬರ್ತೀನಿ ಅಂದ. ಸೊ 8 ಗಂಟೆಗೆ ನಾವು ರೆಡಿಯಾಗಿದ್ವಿ. ಬಂದವನು ಸರಿ ಕರ್ಕೊಂಡು ಹೋಗಪ್ಪ ನಮ್ಮ ಬಾಲ ನೆಮಿಲಿಗೆ ಅಂತ. ಅವನು ಹೋಗೋವಾಗ ಸಡನ್ನಾಗಿ, ಅಮ್ಮ ನಿಮಗೆ ಕರ್ಕೊಂಡು ಹೋಗ್ತೀನಿ, ಆದರೆ ಅದಕ್ಕಿಂತ ಮುಂಚೆ ಇಲ್ಲೊಂದು ದೊಡ್ಡ ದೇವಸ್ಥಾನ ಇದೆ, ತುಂಬ ದೊಡ್ಡ ದೇವಸ್ಥಾನ ಇದೆ, ನಿನ್ನೆ ಅಲ್ಲಿ ಜಾತ್ರೆ ಎಲ್ಲ ಆಯಿತು, ಅದು ಒಂದು ಆ ದಕ್ಷಿಣಾಮೂರ್ತಿ ದೇವಸ್ಥಾನ ಅಂತ ಹೇಳ್ತಾರೆ, ನಂಗೆ ಸರಿಯಾಗಿ ಗೊತ್ತಿಲ್ಲ, ಆದರೂ ನಿಮ್ಮನ್ನು ಅಲ್ಲಿ ಕರ್ಕೊಂಡು, ತುಂಬ ದೊಡ್ಡ ದೇವಸ್ಥಾನ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ. ಸರಿಪಾ ಅದಕ್ಕೆ ಅಂತ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತೀಯಲ್ಲ, ಕರ್ಕೊಂಡು ಹೋಗಂತ. ಇದ್ರ ಮಧ್ಯೆ ನಾನು ಸ್ಟೇಷನ್ಗೆ ಹೋಗೋಕೆ ಮುಂಚೆ ಕೊಯಂಬತ್ತೂರಿನಲ್ಲಿ ಆ ಇಂಟರ್ನೆಟ್ನಲ್ಲಿ ನೋಡೋವಾಗ ಇದೆಲ್ಲ ಡೀಟೇಲ್ಸ್ ಎಲ್ಲ ಅಡ್ರೆಸ್ಸು ಇದೆಲ್ಲ ತಿಳ್ಕೊಳ್ಳೋವಾಗ ಸಡನ್ಲಿ ಎಲ್ಲೋ ಒಂದು ಕಡೆ ನೋಡಿದೆ, ಪಾಲೂರು ವಾರಾಹಿ ಇಷ್ಟು ನೋಡಿದ್ದೆ ನಾನು, ಅರ್ಕೋಣ ಮಾತ್ರ ಇದೆ ಅಂತ.
ಸೊ ಅದು ನನಗೆ ರಿಜಿಸ್ಟರ್ ಆಗಿತ್ತು. ಸೊ ಈ ಆಟೋದಲ್ಲಿ ಹೋಗಾಗ ಏನಂದರೆ, ಇಲ್ಲೆಲ್ಲಾದರೂ ಒಂದು ಪಾಲೂರು ಅಂತ ಊರಿದೆಯಪ್ಪ, ಅಲ್ಲೊಂದು ವಾರಾಹಿ ಅಮ್ಮನ ದೇವಸ್ಥಾನ ಇದೆಯಂತೆ. ಅವನು ನನಗೆ ಅದೆಲ್ಲ ಏನು ಗೊತ್ತಿಲ್ಲಮ್ಮ, ಆದರೆ ನಾನು ನಿಮಗೆ ಈ ಕಡೆ ಕರ್ಕೊಂಡು ಹೋಗ್ತೇನೆ ಅಂತ ಇನ್ನೊಂದು ಕಡೆ ಕರ್ಕೊಂಡು ಹೋದ. ಅಲ್ಲೋದ್ರೆ ಒಂದು ದೊಡ್ಡ ಊರ ಹೆಸರು ತಕ್ಕೋಲಮ್ಮ ಅಂತ. ಅಲ್ಲಿ ಒಂದು ದೊಡ್ಡ ಚೋಳರಾಜರ ಟೈಮ್ನಲ್ಲಿ ಕಟ್ಟಿದ ದೇವಸ್ಥಾನ. ನಾರ್ಮಲಾಗಿ ದಕ್ಷಿಣಾಮೂರ್ತಿ ಎಲ್ಲ ಶಿವನ ದೇವಸ್ಥಾನದಲ್ಲೂ ಇರ್ತಾನೆ. ಅದು ಚಿಕ್ಕದಾಗಿ ದಕ್ಷಿಣ ದಿಕ್ಕು ಫೇಸ್ ಮಾಡೋವಾಗ ಈ ಗರ್ಭಗುರು ಈ ಕಡೆಗೆ ಇರ್ತಾರೆ. ನಾವು ಪ್ರದಕ್ಷಿಣೆ ಹೋಗುವಾಗ ದಕ್ಷಿಣಾಮೂರ್ತಿಗೆ ನಮಸ್ಕಾರ. ಇಲ್ಲಿ ಒಂದು 8 ಅಡಿ ದೊಡ್ಡದಾಗಿ ದಕ್ಷಿಣಾಮೂರ್ತಿ ಕೂತಿದ್ದಾನೆ. ತುಂಬ ಚೆನ್ನಾಗಿದೆ. ಈ ದಕ್ಷಿಣಾಮೂರ್ತಿಗೆ ದೇವಸ್ಥಾನ ಅದು. ಕಪ್ಪು ಶಿಲೆ ತುಂಬ ಚೆನ್ನಾಗಿದೆ. ಅದು ಮೊದಲೇ ಎಲ್ಲ ಜಾತ್ರೆ ಆಗಿತ್ತು ಅಂತ ತಮಿಳ್ನಾಡು ಬೇಗ ಎದ್ಬಿಡ್ತಾರೆ, ಎಲ್ಲ ನೀರಾಗಿ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ನೀರು ಆ ಕಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಮಗೆ ಒಂದು ತುಂಬ ಆನಂದ ಆಯ್ತು. ಯಾಕಂದರೆ ಈ ಶ್ರೀವಿದ್ಯೆಯಲ್ಲಿ ದಕ್ಷಿಣಾಮೂರ್ತಿಗೆ ತುಂಬ ಇಂಪಾರ್ಟೆನ್ಸ್. ಕೆಲವು ಮಂತ್ರಗಳ ದಕ್ಷಿಣಾಮೂರ್ತಿ ಕೊಟ್ಟಿರೋದು. ಯಾಕಂದ್ರೆ ನಾವು ಇದು ಮಂತ್ರ ಪಠಣೆವಾಗ ಒಂದು ಸಂಕಲ್ಪ ಮಾಡುವಾಗ ಹೇಳ್ತೀವಿ, ಇಂಥ ಋಷಿ ಕೊಟ್ಟಿರೋ ಮಂತ್ರ, ಇಂಥ ಛಂದಸ್ಸು, ಇದೆಲ್ಲ ಹೇಳ್ತೀವಿ. ಸೊ ಈ ದಕ್ಷಿಣಾಮೂರ್ತಿಗೆ ತುಂಬ ಪ್ರಾಮುಖ್ಯತೆ ಇದೆ ಶ್ರೀವಿದ್ಯೆಯಲ್ಲಿ. ಸೊ ಅವ್ರ ಗುರು ಆದಿ ಗುರು ಬೇರೆ ಈಶ್ವರ ಅಲ್ವಾ. ಸೊ ಆ ದಕ್ಷಿಣಾಮೂರ್ತಿದು ಇಂಥ ಒಂದು ದೊಡ್ಡ ದೇವಸ್ಥಾನ ನಾವು ನೋಡ್ತೀವಿ ಅಂತ ನಾವು ಕನಸಿನಲ್ಲಿ ಅಂದ್ಕೊಂಡಿರಲಿಲ್ಲ. ಸೊ ಅಲ್ಲಿ ಹೋಗಿ ನೋಡಿದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ವಿ, ಆ ಮಂಗಳಾರತಿ ಆಯಿತು. ಪಕ್ಕದಲ್ಲಿ ಒಂದು ಶಿವನ ದೇವಸ್ಥಾನ, ಈಶ್ವರನ ಲಿಂಗಾನೂ ಇದೆ, ಅದೆಲ್ಲ ನೋಡಿಕೊಂಡು ಹೊರಟ್ವಿ. ಸರಿ, ಅವ್ನು ಕರ್ಕೊಬಂದ, ಸರಿ ನೆಮಿಲಿಗೆ ಹೋಗೋಣ. ಆದರೂ ಒಂಥರ ತಿರ್ಗಾ ಅವನಿಗಂದೆ, ನೋಡಪ್ಪ ಇಲ್ಲಿ ಯಾರನ್ನಾದರೂ ಕೇಳಪ್ಪ ದಾರೀಲಿ, ಇಲ್ಲಿ ಪಾಲೂರು ಅಂತ ವಾರಾಹಿ ಇದೆಯಾ ಕೇಳು ಅಂತ ಹೇಳಿದ. ಸೊ ಅವನು ಯಾರೋ ಅಲ್ಲಿ ಒಂದು ರೈಲ್ವೆ ಲೆವೆಲ್ ಕ್ರಾಸಿಂಗ್ ಬರ್ತಾಯಿತ್ತು, ಅಲ್ಲಿ ಟ್ರೈನ್ ಹೋಗೋದನ್ನ ಆಟೋ ನಿಲ್ಲಿಸಿದ್ದ. ಸೊ ಯಾರೋ ಪಕ್ಕದಲ್ಲಿ ಹೋಗೋರು ಹಳ್ಳಿಗರು, ಅವ್ನು ಕೇಳಿದೆ ಇಲ್ಲಿ ಪಾಲೂರು ಇದೆಯಾ ವರ ಇದೆ ಅಂತ. ಅವನು ಹಳ್ಳಿಗ ಹೇಳ್ದ, ಹೌದು ನೀವು ಈ ಲೆವೆಲ್ ಕ್ರಾಸಿಂಗ್ ಕ್ರಾಸ್ ಮಾಡಿದ್ಮೇಲೆ ಒಂದು 10-12 ಕಿಲೋಮೀಟ್ರ್ ಆಗಿ ತಿರ್ಗಾ ಹಿಂದೆ ವಾಪಸ್ ಲೆವೆಲ್ ಕ್ರಾಸಿಂಗ್ ಮಾಡಿದ್ರೆ ಅಲ್ಲಿ ಇದೆ ವಾರಾಹಿ ದೇವಸ್ಥಾನ ಅಂತ ಅವನು ಹೇಳ್ದ. ಸೊ ಅವನು ಅಮ್ಮ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೋದ. ಇದು ಬಾಲ ಮೊದಲು ವಾರಾಹಿ ಮಾತಂಗಿ ಅದು ತುಂಬ ಪವರ್ಫುಲ್. ವಾರಾಹಿ ಬಂದು ಲಲಿತಾ ತ್ರಿಪುರ ಸುಂದರಿಯ ಇದು ಸೇನಾ ನಾಯಕಿ, ಕಮಾಂಡರ್ ಇನ್ ಚೀಫು. ಆಮೇಲೆ ಮಾತಂಗಿ ಬಂದು ಮಿನಿಸ್ಟರು, ಮಂತ್ರಿಣಿ. ಸೊ ಇದೆಲ್ಲ ಮಾಡಿ ತುಂಬ ಇದೆಲ್ಲ ತುಂಬ ನಾವು ಜಪ ಮಾಡಿದ್ಮೇಲೆ ಆ ನಮ್ಗೆ ಶ್ರೀವಿದ್ಯೆಯ ಎಫೆಕ್ಟು ತುಂಬ ಗೊತ್ತಾಗೋದು. ಇದೆಲ್ಲ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಶ್ರೀವಿದ್ಯೆಗೆ ಹೋದ್ರೆ ಅದ್ರ ಫಲ ನಿಮ್ಗೆ ಅಷ್ಟು ಇರಲ್ಲ, ಆ ಮಂತ್ರದ ಎಫೆಕ್ಟ್ ಅಷ್ಟು ನಿಮಗೆ ಸಿಗಲ್ಲ.
ಓ,
ಸೊ ಈಗ ಇದೆಲ್ಲ ಮಾಡ್ಕೊಂಡು ಹೋದ್ರೇ ನಮಗೆ.
ಫಸ್ಟಿಂದ ಎಲ್ಲ ಮಂತ್ರನೂ.
ಸೊ ನಾನು ಇದೆಲ್ಲ ಮಾತಂಗಿ ಸಾಕಷ್ಟು ಮಾಡಿದೆ. ಮಾತಂಗಿ ದೊಡ್ಡ ಮಂತ್ರ, ಆಮೇಲೆ ಮಾತಂಗಿ, ಆಮೇಲೆ ವಾರಾಹಿ ಇನ್ನೂ ದೊಡ್ಡ ಮಂತ್ರ. ತುಂಬ ನಾನು ವಾರಾಹಿ ಎಲ್ಲ ಮಾಡಿದ್ದೆ ಜಪ. ಯಾವತ್ತೂ ನಾನು ವಾರಾಹಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಬರೀ ಪಿಕ್ಚರ್ಸ್ನೆಲ್ಲ ನೋಡಿದ್ದೆ ಅಷ್ಟೇ. ಸೊ ಆಮೇಲೆ ನೋಡಿದೆ, ಇವನು ಕರ್ಕೊಂಡು ಹೋದ. ಅಲ್ಪ ನೋಡಿದ್ರೆ ಅಲ್ಲಿ ಒಂದು ವಾರಾಹಿ ದೇವಸ್ಥಾನ ಇದೆ. ಅಲ್ಲಿ ವಾರಾಹಿ ದೇವಿ ಕೂತಿದ್ದಾಳೆ. ಚಿಕ್ಕ ದೇವಸ್ಥಾನ, ಯಾರೋ ಗಂಡ ಹೆಂಡತಿ ಮಗು ಅಭಿಷೇಕ ಮಾಡಿಸ್ತಾ ಇದ್ದಾರೆ, ದೇವಿಗೆ ಅಭಿಷೇಕ ಆಗ್ತಾ ಇದೆ. ನಾವು ಅವರಿದ್ರು ನಾವು. ಆಮೇಲೆ ನಮಗೆ ಮಂಗಳಾರತಿ ಮಾಡಿದ್ರು, ನಮಗೆ ಅಲ್ಲಿ ದೇವರ ದರ್ಶನ ಆಯಿತು. ಆವಾಗ ಅಲ್ಲಿದ್ದವ್ರು ಯಾರೋ ಹೇಳಿದ್ರು, ಈ ದೇವಸ್ಥಾನ ತುಂಬ ಫೇಮಸ್ಸು ತಮಿಳ್ನಾಡಿನಲ್ಲಿ, ಈ ದೇವಿ ಎಷ್ಟು ಸತ್ಯ ಅಂದರೆ ಈ ತಮಿಳ್ನಾಡು ಪಾಲಿಟಿಷಿಯನ್ಸ್ ಎಲ್ಲ ಎಲೆಕ್ಷನ್ಗೆ ಮೊದಲು ಬಂದು ಇಲ್ಲಿ ಇವಳ ಅನುಗ್ರಹ, ಇವಳಿಗೆ ಪೂಜೆ ಮಾಡಿಸಿ ಅವ್ರು ಮುಂದಕ್ಕೆ ಹೋಗೋದಂತೆ.
ಹ್ಮ್. ಓ, ಓಕೆ.
ಇವಳ ಅನುಗ್ರಹ ಇಲ್ಲ ಅಷ್ಟು ತುಂಬ ದುಡ್ಡಿರೋರು, ತುಂಬ ಪಾಲಿಟಿಷಿಯನ್ಸ್ ಎಲ್ಲ ಇಲ್ಲಿ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್.
ಎಲ್ಲ ಜಾತಿಯವರು ಈ ದೇವಿ ಹತ್ರ ಬರ್ತಾರೆ, ಈ ಜಾತಿ ಅಷ್ಟು. ನೀವು ಪಂಚಮಿ ದಿವಸ ಬಂದರೆ ಇಲ್ಲಿ ಜನ ತುಂಬ ಜನಜಂಗುಳಿ, ನೀವು ಕಾಲಿಡೋಕ್ಕೆ ಜಾಗ ಇರಲ್ಲ. ವೀಕೆಂಡ್ಸು ನೀವು ಇವತ್ತೇನೋ ಬಂದಿದ್ದೀರಾ, ನಿಮಗೆ ಖಾಲಿ ಇದೆ, ನಿನ್ನೆ ಥರ ಪೊಂಗಲ್ ಆಗಿದ್ದು ಖಾಲಿ ಇದೆ, ನಿಮ್ಮ ಅದೃಷ್ಟ ಅಂದರು. ಸೊ ನಾವು ಆಕೆ ದರ್ಶನ ಆಯಿತು, ವಾರಾಹಿ ದರ್ಶನ. ಇದೆಲ್ಲ ನಾವು ಬೋನಸ್ಸು, ನಾವು ಎದುರು ನೋಡಿರಲಿಲ್ಲ. ಸೊ ಇಲ್ಲಿಂದ ಅವನು ನೆಮಿಲಿಗೆ ಕರ್ಕೊಂಡು ಹೋದ. ನೆಮಿಲಿ ಕರ್ಕೊಂಡು ಹೋದ ತಕ್ಷಣ ನಮ್ಮದು ಆಟೋ ಅಲ್ಲಿ ಒಂದು ಚಿಕ್ಕ ಗ್ರೌಂಡ್ ಥರ ಇತ್ತು, ಅಲ್ಲಿ ಆಟೋ ಪಾರ್ಕ್ ಮಾಡ್ದ. ಸರ್ ನಾವಿನ್ನೇನು ಆ ಆಟೋಯಿಂದ ಇಳಿಬೇಕು, ಸಡನ್ ಯಾರೋ ಬಂದು ನಮ್ಮನ್ನು ಆಟೋ ಒಳಗೆ, ಅಮ್ಮ ನೀವು ಬಾಲಾಪೀಠಕ್ಕೆ ಬಂದಿದ್ದೀರಾ ಅಂದರು. ಹೌದು ಅಂದೆ. ಸ್ವಲ್ಪ ನೀವು ಇಳಿಬೇಡಿ ಆಟೋ ರಿಕ್ಷಾಯಿಂದ, ಸ್ವಲ್ಪ ಒಂದು 20 ನಿಮಿಷ ಆಟೋದಲ್ಲೇ ಕೂತಿರಿ, ಈ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸಾವಾಗ್ಬಿಟ್ಟಿದೆ, ಸೊ ಅದು ಇನ್ನೇನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಓ.
ಸೊ ಅದಕ್ಕೋಸ್ಕರ ಅದು ಹೋದ್ಮೇಲೆ ನಾವು ದೇವಸ್ಥಾನದ ಮುಂದೆ ನೀರು ಹಾಕಿ ಆಮೇಲೆ ಬಾಗಿಲು ತೆಗೆಯೋದು ಮೈಲಿಗೆ ಅಂತ. ಸೊ ನೀವು ಅದುವರೆಗೂ ಸ್ವಲ್ಪ 20 ನಿಮಿಷ ಇದರಲ್ಲೇ ಕೂತಿರಿ. ನಾವು ಹೋದಾಗ ಆಲ್ಮೋಸ್ಟ್ 9:30 10. ಸರಿ, ಒಂದು 20 ನಿಮಿಷ ಕೂತಿದ್ವಿ. ಆಮೇಲೆ ನಮಗೆ ಅಯ್ಯೋ ಇದು ಒಂದು ಥರದಲ್ಲಿ ಅನ್ನಿಸ್ತು, ಅವನಿಷ್ಟೆಲ್ಲ ಸುತ್ತಿ ನಮ್ಗೆ ಲೇಟಾಗಿ ಕರ್ಕೊಬಂದಿದ್ದು ಒಳ್ಳೇದಾಯಿತು.
ಹೌದು.
ಹಾಂ, ಎರಡನೇದು ಇನ್ನು ಅರ್ಧ ಗಂಟೆಲಿ ನಮ್ಗೆ ದರ್ಶನ ಸಿಗತ್ತಾ ಅನ್ನೋ ಒಂದು ಡೌಟು ಇತ್ತು. ಆದರೆ ಕರೆಕ್ಟಾಗಿ ನಾವಲ್ಲಿ ಕೂತ ತಕ್ಷಣ ಆ ತಮಿಳ್ನಾಡಲ್ಲ ಡಮರು ಡೋಲು
ಆದ್ರೆ ಮುಂಚೆನೆ ಹೋಗ್ಬಿಟ್ಟಿದ್ರೆ ಅಲ್ಲಿ ಸಾವು ಇತ್ತು.
ನಾವು ಎಲ್ಲೂ ಕೂತ್ಕೊಳ್ಳೋಕೆ ಜಾಗ ಕೂಡ ಸಿಗ್ತಾ ಇರಲಿಲ್ಲ.
ಹೌದೌದು.
ಸೊ ಆಮೇಲೆ ಅವ್ರು ಈ ಡೋಲು ಡಮರು ಇಟ್ಕೊಂಡೆಲ್ಲ ಹೆಣ ಅಂತ ಇಟ್ಕೊಂಡು ಹೋಗ್ತಾರಲ್ಲ, ನಾವು ಇದು ಹೇಳಿ ಹೋದ ತಕ್ಷಣ ಹೆಣನೂ ಹೊರಟೋಯ್ತು. ಆಮೇಲೆ ಇವ್ರು ತಕ್ಷಣ ನೀರು ಹಾಕಿ ಬನ್ನಿಮ್ಮ ಅಂದರು. ಸೊ ಕರೆಕ್ಟಾಗಿ 20 ನಿಮಿಷಕ್ಕೆ ನಾವು ಒಳಗೋದ್ವಿ. ಹೌದಾ, ಅದು ಏನು ದೊಡ್ಡ ದಿವಸ ಹೇಳಿದ್ನಲ್ಲ, ಒಂದು ಚಿಕ್ಕ ಈ ರೂಮಲ್ಲಿ ಈ ರೂಮ್ ಅಷ್ಟೇ ಇರಬೇಕು, ಅದರಲ್ಲೂ ಇದಿಷ್ಟು ಅವರೊಂದು ಇದು ಶೋಕೇಸ್ ಥರ ಮಾಡಿ ದೇವ್ರನ್ನ ಇಟ್ಟುಬಿಟ್ಟಿದ್ದಾರೆ. ಅಲ್ಲೊಂದು 10-15 ಜನ ಕೂತ್ಕೋಬೋದು, ಅಷ್ಟೇ ಜಾಗ. ಸೊ ಸರಿ, ನಾವು ನೋಡಿದ್ರೆ ನಮಗೂ ಒಂದು ಆಶ್ಚರ್ಯ. ನಾವು ಏನೋ ತ್ರಿಪುರ ಸುಂದರಿ, ಬಾಲ ತ್ರಿಪುರ ಇಷ್ಟು ದೊಡ್ಡ ವಿಗ್ರಹ ಇರ್ತಂದರೆ ಅಲ್ಲಿ ಇಷ್ಟೇ ಇಷ್ಟೊಂದು ಪುಟ್ಟ ಒಂದು ವಿಗ್ರಹ, ನಮ್ಮನೇಲಿರೋ ವಿಗ್ರಹಗಳು ಒಂದೊಂದು ಸಲ ಅದಕ್ಕಿಂತ ದೊಡ್ಡದಾಗಿದೆಯೇನೋ, ಅಷ್ಟು ಪುಟ್ಟ ವಿಗ್ರಹ. ಅದನ್ನು ನೋಡಿದ್ವಿ. ಆಮೇಲೆ ನಾವು ಕೊಡಬೇಕಾಗಿದ್ದ ತೆಗೆದುಕೊಂಡು ಹೋಗಿದ್ದ ಚಾಕ್ಲೇಟು, ಬಿಸ್ಕೆಟ್ಸು, ಕಾಣಿಕೆಲ್ಲ ಕೊಟ್ವಿ. ಸ್ವಲ್ಪ ಕೂತಿದ್ವಿ. ಆಮೇಲೆ ನಮ್ಮದೇನು ಪ್ರೋಗ್ರಾಮ್ ಇತ್ತು ನಮ್ಗೆ ಇಷ್ಟೆಲ್ಲ ಗೊತ್ತಿರಲಿಲ್ವಲ್ಲ. ನಾವು ಅಂದ್ಕೊಂಡು ಏನೋ ದೊಡ್ಡ ದೇವಸ್ಥಾನ, ಹೋಗಿ ಅಲ್ಲಿ ಕೂತಿರ್ತೀವಿ, ದಿನ ಪೂರ್ತಿ ಅಲ್ಲಿ ಕಳೀತೀವಿ, ನಮ್ಗೆ 3 ಗಂಟೆಗೆ ವಾಪಸ್ಸು ಸ್ಟೇಷನ್ಗೆ ಬರಬೇಕು, ಯಾಕಂದ್ರೆ 4 ಗಂಟೆಗೆ ಟ್ರೈನು. ಸೊ ಇವತ್ತೆಲ್ಲ ನಾವು ಆ ಬಾಲಾ ತ್ರಿಪುರ ಸುಂದರಿ ದೇವಸ್ಥಾನದಲ್ಲಿ ಸ್ಪೆಂಡ್ ಮಾಡ್ತೀವಿ ಅನ್ನೋ ಪ್ರೋಗ್ರಾಮ್ ಹಾಕ್ಕೊಂಡು ನಾವು ಹೋಗಿದ್ದೀವಿ. ಆದರೆ ಇದೆಲ್ಲ ಆಗತ್ತೆ, ನಾವು ಇದು ಅವನು ಬೇರೆ ಕಡೆ ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ, ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ, ವಾರಾಹಿಗೆ, ಆಮೇಲೆ ದಕ್ಷಿಣಾಮೂರ್ತಿ. ಅದಲ್ಲದೆ ಇಲ್ಲಿ ಏನೋ ಅನಾನುಕೂಲ, ದೇವಸ್ಥಾನ ತೆಗ್ದಿರಲಿಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಆ ಚಿಕ್ಕ ದೇವಸ್ಥಾನ ಕೂತ್ಕೊಳ್ಳೋ ಕೂಡ ಜಾಗ ಇಲ್ಲ, ಎಲ್ಲಿ ನಾವು ಇರೋದು, ಏನು ಮಾಡೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ದಾಗ ಅವ್ರ ಹತ್ರ ಮಾತಾಡಿದಾಗ ಅವ್ರ ದೇವಸ್ಥಾನದವ್ರು ಹೇಳಿದ್ರು. ಅವರು ಮಾತಾಡ್ತಾ ಮಾತಾಡ್ತಾ ಅವರು ನಮ್ಮ ದೂರದ ಎಲ್ಲೋ ನಮ್ಮ ಜನನೇ, ಅಂದರೆ ನಮ್ಮ ಮಾವನವರೆಲ್ಲ ಅವ್ರಿಗೆ ಗೊತ್ತಿದ್ದರು, ಡಾಕ್ಟರ್ ನಾಗರತ್ನಂ ಅಂತ. ಅವರೆಲ್ಲ ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು, ನೋಡಿಮ್ಮ ಇದು ತುಂಬ ಪುಟ್ಟ ಜಾಗ, ಜೊತೆಗೆ ಅವ್ರು ತುಂಬ ಕ್ಲೋಸ್ ರಿಲೇಟಿವ್ಸ್ ಯಾರೋ ಕೊಯಂಬತ್ತೂರಿಂದ ಬರ್ತಾ ಇದ್ದಾರೆ, ಅವ್ರದ್ದು ಇವತ್ತೊಂದು ಪೂಜೆ, ಒಂದು ಹೋಮ ಹವನ ಎಲ್ಲ ಇದೆ, ಅವ್ರ ಮನೆಯವರೆಲ್ಲ ಬರ್ತಾ ಇದ್ದಾರೆ, ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಆಗ್ತಾ ಇದೆ. ಸೊ ಬೇರೆಯವರೆಲ್ಲ ಇಲ್ಲಿ ಕೂತ್ರೆ ನಮ್ಗೆ ಜಾಗ ಇಲ್ಲ, ಸೊ ನೀವೇನು ತಪ್ಪು ತಿಳ್ಕೋದ್ರೆ ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ ಇಲ್ಲಿ, ಮಂಗಳಾರತಿ ಮಾಡ್ತೀವಿ, ನೀವು ಮಂಗಳಾರತಿ ಮಾಡ್ಕೊಂಡು ಹೋಗಿ. ಆಮೇಲೆ ನಾನಂತಂದೆ, ನಮಗೆ 3 ಗಂಟೆಗೆ ಹೋಗ್ಬೇಕಲ್ಲಪ್ಪ ಸ್ಟೇಷನ್ಗೆ, ನಾವು ಎಲ್ಲಿರೋದು ಅಂತಂದರೆ ಅವರಂದರೆ ಇಲ್ಲೆಲ್ಲ ಇಲ್ಲಿಂದ ಕಾಂಚೀಪುರಂ ತುಂಬ ಹತ್ತಿರ, ಅಲ್ಲಿ ಸಿಕ್ಕಾಪಟ್ಟೆ ದೇವಸ್ಥಾನಗಳಿದೆ, ನೀವು ಸ್ವಲ್ಪ ಈ ಆಟೋದಲ್ಲೇ ಹೋಗ್ಬೋದು, ಆ ದೇವಸ್ಥಾನಗಳನ್ನ ನೋಡಿಕೊಂಡು ನೀವು 1:30-2ಕ್ಕೆ ಸ್ಟೇಷನ್ಗೆ ಹೋಗಿ ನಿಮ್ಗಾಗತ್ತೆ. ಸರಿ ಅಂತ ಅವ್ರಿಗೆ ಅನಾನುಕೂಲ ಇರೋವಾಗ ನಾವೇನೇನು ಮಾಡಿದ್ರು, ಆಮೇಲೆ ಅವ್ರು ಮಂಗಳಾರತಿ ಕೊಟ್ಟರು, ಅದು ತೆಗೆದುಕೊಂಡು ವಾಪಸ್ ಬಂದ್ವಿ. 11, 11:30 ಹೊರಗಡೆ ಬಂದ್ವಿ. ಅವನ ಆಟೋದವನು ಅವನೇ ಕಾದಿದ್ದ. ಸೊ ಅವನಂದ, ನಾನಂದ್ವಿ ಇಲ್ಲಿ ಅವರು ಕಾಂಚೀಪುರಕ್ಕೆ ಹೋಗೋಕ್ಕೆ ಹೇಳ್ತಾ ಇದ್ದಾರಪ್ಪ, ಆದರೆ ನಾನು ಅಲ್ಲಿ ಹೋಗಿದ್ದೀನಿ, ಜೊತೆಗೆ ಅಲ್ಲಿ ತಮಿಳ್ನಾಡಿನೆಲ್ಲ 11:30 12ಗೆಲ್ಲ ದೇವಸ್ಥಾನಕ್ಕೆ ಮುಚ್ಚಿಬಿಡ್ತಾರೆ, ಸೊ ಅದು ಬೇರೆ ಇರುತ್ತೆ. ಸೊ ಅಷ್ಟು ದೂರ ಹೋಗಿ ಆಮೇಲೆ ದರ್ಶನ ಆಗದೆ ಇದ್ರೆ ಪ್ರಾಬ್ಲಮ್ಮು, ಏನಪ್ಪ ಮಾಡೋದು ಅಂದರೆ ನಮ್ಮ ಹೋಟ್ಲಲ್ಲೇ ಬಿಟ್ಬಿಡೋಣ. ಇಲ್ಲಮ್ಮ ಇಲ್ಲಮ್ಮ ಇರಿ, ನಿಮ್ಮನ್ನು ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ.
ಓಕೆ.
ಸೊ ಅಲ್ಲಿಂದ ಒಂದು 10-15 ಕಿಲೋಮೀಟ್ರ್ ಅವ್ನು ಡ್ರೈವ್ ಮಾಡಿಕೊಂಡು ಒಂದು ಈಶ್ವರನ ದೇವಸ್ಥಾನಕ್ಕೆ ಕರ್ಕೊಬಂದ. ಆ ಊರ ಹೆಸರು ಅದು ಅರ್ಕೋಣಂ ಸಬರ್ಬ್ಸೆ, ತಿರುವಲಂಗಾಡು ಅಂತ ಒಂದು ಊರು, ಆ ಊರ ಹೆಸರು.
ದೊಡ್ಡ ದೇವಸ್ಥಾನ.
ಅಂದ್ರೆ ಟ್ರೈನ್ ರೈಲ್ವೆ ಸ್ಟೇಷನ್ ಇಂದ ಆಟೋ ಡ್ರೈವರ್ ನಿಮ್ ಜೊತೆನೇ ಇದ್ದಾನೆ.
ಅವನೇ ನಮಗೆ ಸಾರಥಿ.
ಓಕೆ.
ಇಷ್ಟಕ್ಕೂ ಅವನು ಕ್ರಿಶ್ಚಿಯನ್ನು.
ಓ.
ಅವನು ಕ್ರಿಶ್ಚಿಯನ್, ಅವನೇ ಬೆಳಗ್ಗೆಯಿಂದ ನಮಗೆ ಸಾರಥಿ, ಅವನೇ ಕರ್ಕೊಂಡು ಹೋಗಿದ್ದು. ಸೊ ಅಲ್ಲಿ ಹೋದರೆ ಆ ತಿರುವಲಂಗಾಡು ಅನ್ನೋದು ನೆಕ್ಸ್ಟ್ ಸ್ಟೇಷನ್ ಅರ್ಕೋಣಮಿಂದ, ಬಟ್ ಅಲ್ಲಿ ಕರ್ಕೊಂಡು ಹೋದ. ದೊಡ್ಡ ದೇವಸ್ಥಾನ, ಈಶ್ವರನ ದೇವಸ್ಥಾನ. ನೀವು ಆ ದೇವಸ್ಥಾನ ಎಂಟ್ರಾಗ್ತಾ ಇದ್ರೆ ಒಂದು ದೊಡ್ಡ ಒಳ್ಳೆ ಗ್ರ್ಯಾಂಡ್ ಮಂಟಪ. ಆ ಮಂಟಪದಲ್ಲಿ ನಟರಾಜಸ್ವಾಮಿ ಇದ್ದಾನೆ. ಎಲ್ಲ ರತ್ನ ವೈಡೂರ್ಯ ಥರ ಎಲ್ಲ ತುಂಬ ಹೊಳೆಯತ್ತೆ. ಆಮೇಲೆ ಈಶ್ವರ ತುಂಬ ದೊಡ್ಡ ದೇವಸ್ಥಾನ, ಆಲ್ಮೋಸ್ಟ್ ಮಧುರೈ ಥರನೇ ಇದೆ, ಬಟ್ ಮಧುರೈ ಇನ್ನೂ ದೊಡ್ಡದು, ಅದಕ್ಕಿಂತ ಸ್ವಲ್ಪ, ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ವೈಭವ, ತುಂಬ ಗ್ರ್ಯಾಂಡಾಗಿದೆ.
ಹ್ಮ್
ಈಶ್ವರ, ಅಲ್ಲಿ ಪಾರ್ವತಿ, ಅಲ್ಲಿ ಸುಬ್ರಹ್ಮಣ್ಯ, ಆಮೇಲೆ ನಟರಾಜ ಎಲ್ಲ. ನಮಗೆ ಆಶ್ಚರ್ಯ ಇದೇನಪ್ಪ ಅಂತ. ಆಮೇಲೆ ಅಲ್ಲಿ ಹೋದ್ವಿ, ಆ ದೇವಸ್ಥಾನದೆಲ್ಲ ನಾವು ಇದು ದರ್ಶನ ಎಲ್ಲ ಆಯಿತು, ಎಲ್ಲ ಮಾಡಿಕೊಂಡು ಹೊರಗೆ ಬಂದ್ವಿ. ಬಂದ ತಕ್ಷಣ ಅಮ್ಮ ಅಲ್ಲಿ ಪಕ್ಕದಲ್ಲೇ ಆ ದೇವಸ್ಥಾನಕ್ಕೆ ಎಡಗಡೆನೇ ಒಂದು ಪುಷ್ಕರಣಿ ಇದೆ, ದೊಡ್ಡ ಪುಷ್ಕರಣಿ ಇದೆ. ಆ ಪುಷ್ಕರಣಿ ಇದೆ ಒಂದು ಕಡೆ, ಅಲ್ಲೊಂದು ಭದ್ರಕಾಳಿ.
ಹ್ಮ್ ಹ್ಮ್
ನಾನು ಕಾಳಿ ಅಂದರೆ ಸ್ವಲ್ಪ ಭಯ, ಏನು ಉಗ್ರವಾಗಿರ್ತಾಳೋ ಏನು ಅಂತ. ಅಲ್ಲಿ ನೋಡಿದ್ರೆ ತುಂಬ ಸೌಮ್ಯವಾಗಿ, ತುಂಬ ಮುದ್ದಾಗಿ ಒಂದು ಭದ್ರಕಾಳಿ, ತುಂಬ ನೀಟಾಗಿತ್ತು. ಆ ಭದ್ರಕಾಳಿ ದರ್ಶನ ಆಯಿತು ನಮಗೆ. ಅದೆಲ್ಲ ಆದಮೇಲೆ ನಾವು ಅಷ್ಟೊತ್ತಿಗೆ ಆಲ್ಮೋಸ್ಟ್ 12:30 1 ಗಂಟೆ, ಬಿಸಿಲು ಬೇರೆ ಆಗೋಯ್ತು. ಸರ್ ನಾನಂದೆ, ಇನ್ನು ಸಾಕಪ್ಪ, ನಮಗೆ ಎಲ್ಲೋ ಒಂದು ವೆಜಿಟೇರಿಯನ್ ಹೋಟ್ಲ್ ತೋರಿಸಪ್ಪ, ಏನಾದ್ರು ಒಂದು ಆಹಾರ ತೆಗೆದುಕೊಂಡು ನಾವು ಸ್ಟೇಷನ್ಗೆ ಹೋಗ್ತೀವಿ ಅಂತ.
ಹ್ಮ್.
ಪಾಪ ವಾಪಸ್ ಕರ್ಕೊಬಂದು ಅರ್ಕೋಣಂ. ಆವತ್ತು ಅದು ಮಾಟು ಪೊಂಗಲ್, ಅಲ್ಲೆಲ್ಲ ಅವ್ರು ತುಂಬ ಮಾಂಸ ತಿನ್ನೋರು, ರೋಡಲ್ಲೆಲ್ಲ ಮಾಂಸ.
ಓ.
ಸೊ ನಮಗೇನು ನೋಡೇ ಬೇಜಾರಾಯಿತು, ಯಾವುದು ವೆಜಿಟೇರಿಯನ್ನು ನಮ್ಮ ಹೋಟ್ಲು ಸಿಗಲಿಲ್ಲ. ಏನು ಮಾಡೋದು? ಆಮೇಲೆ ಕಡೆಯಲ್ಲಿ ಒಂದು ಎರಡು ಬಾಳೆಹಣ್ಣು ತೆಗೆದುಕೊಂಡ್ವಿ. ಆಮೇಲೆ ನಾನು ಯಾವುದಕ್ಕಿರಲಿ ಅಂತ ಒಂದು ಪ್ಯಾಕೆಟ್ ಮನೆಯಿಂದ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ. ಸೊ ಅದೊಂದು ಪ್ಯಾಕೆಟ್ ಇತ್ತು ನನ್ನ ಹತ್ರ.
ಹ್ಮ್
ಸರಿ, ಹೋಟ್ಲಿಗೆ ಹೋಗಿ ಆ ಪುಳಿಯೋಗರೆ ತಿಂದು ಬಾಳೆಹಣ್ಣು ತಿಂದು ನಾವು ಇದು ಮಾಡ್ಕೊಳ್ಳೋಣ ಅಂತ ಹೋಟ್ಲ್ ಹತ್ರ ಬಿಟ್ಟ. ಸೊ ನಾನಂದೆ, ನೀನಿಷ್ಟು ಅವನಿದ್ಮೇಲೆ ಅವನ್ನೇ ಡಿಪೆಂಡ್ ಆಗಬೇಕು, ನಾವು 3 ಗಂಟೆಗೆ ನಾವು ಸ್ಟೇಷನ್ಗೆ ಹೋಗ್ಬೇಕಪ್ಪ ಅಂದರೆ ನಾನು ಬರ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ.
ಹ್ಮ್
ಸೊ 1:30ಗೆ ಹೋದ್ವಿ ನಾವು, ಪುಳಿಯೋಗರೆ ತಿಂದು ಬಾಳೆಹಣ್ಣು ತಿಂದ್ವಿ. ಅವನೇ ಬಂದ, ಅವನೇ 3 ಗಂಟೆಗೆ ನಮ್ಮ ಸ್ಟೇಷನಲ್ಲಿ ಬಿಟ್ಟ. 4 ಗಂಟೆಗೆ ಟ್ರೈನ್ ಬಂತು.
ಹ್ಮ್.
4 ಗಂಟೆಗೆ 7 ಅವರ್ಸ್, ರಾತ್ರಿ 11 ಗಂಟೆಗೆ ಕೊಯಂಬತ್ತೂರಿಗೆ ಬಂದ್ವಿ. ಆಮೇಲೆ ಅಲ್ಲಿ ನಮ್ಗೆ ತಿಳಿದಿರೋ ಡ್ರೈವರು ತಿಳ್ಕೊಂಡು ನಾವು ಆಶ್ರಮಕ್ಕೆ ಬಂದ್ವಿ. ಸೊ
ಅದೇ ಇವಾಗ ಆಟೋ ಡ್ರೈವರ್ ಇಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತಲ್ಲ.
ಅದೇ ನಾ ಹೇಳ್ದ್ನಲ್ಲ, ಆ ರಾತ್ರೋ ರಾತ್ರಿ 3 ಗಂಟೆಯಲ್ಲಿ ಒಬ್ಬ ಆಟೋ ಡ್ರೈವರ್ ಬಂದು ಅವನು ನಮಗೆ ಹೋಟೆಲ್ ತೋರಿಸ್ಕೊಟ್ಟು, ಅವನು ನಾವು ಅಂದ್ಕೊಳ್ದೇ ಇರೋ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋಗಿ ದರ್ಶನ ಮಾಡಿಸಿ, ಆ ಸರಿಯಾದ ಟೈಮ್ಗೆ ಬಾಲಾಪೀಠಂ ಕರ್ಕೊಂಡೋಗಿ ಅಲ್ಲಿನೂ ದರ್ಶನ ಮಾಡಿಸಿ, ಆಮೇಲೆ ಈ ತಿರುವಲಂಗಾಡು ಅದನ್ನು ಹೇಳ್ತೀನಿ ಯಾತಕ್ಕೆ ಅದು ಇಂಪಾರ್ಟೆಂಟು ಅಂತ.
ಹ್ಮ್ ಹೌದು.
ಅದು ತುಂಬ ಒಂದು ಕ್ಷೇತ್ರ, ಅಲ್ಲಿಗೂ ಕರ್ಕೊಂಡೋಗಿ ನಾನು ಬಿಟ್ಟ. ಇದರಲ್ಲಿ ಇನ್ನೂ ಏನಂದರೆ, ಈ ಬಾಲಾ ತ್ರಿಪುರ ಸುಂದರಿ ಅವರು ಹೇಳಿದ್ರು ಅಲ್ಲಿ, ಆ ಬಾಲಾ ತ್ರಿಪುರ ಸುಂದರಿ ಎಷ್ಟು ಸತ್ಯ ಅಂದರೆ, ಎಷ್ಟೋ ಜನ ಬಾಲಾಪೀಠಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾರಂತೆ, ಎಲ್ರಿಗೂ ಆಗಲ್ವಂತೆ.
ಓ.
ಆ ದೇವಿ ತಾನು ಬೇಕು ಅಂದಾಗ ತಾನು ಕರ್ಸ್ಕೊಂಡವ್ರಿಗೆ ಏನಂತೆ ದರ್ಶನ ಆಗೋದಲ್ಲಿ.
ಓ. ಹ್ಮ್.
ಸೊ ಅವ್ರು ಅಂದರು, ನೀವು ಬಂದಿದ್ದೀರಾ ಅಂದರೆ ನಿಮ್ಮನ್ನು ಅವಳು ಕರ್ಸ್ಕೊಂಡಿದ್ದಾಳೆ, ನೀವು ಪ್ರಯತ್ನ ಇಲ್ಲ, ಇದು ಅವಳು ಕರ್ಸ್ಕೊಂಡಿರೋದು. ಇಲ್ಲಿ ತುಂಬ ಜನ ಪ್ರಯತ್ನ ಪಡ್ತಾರೆ ಬರೋಕ್ಕೆ, ಅವ್ರಿಗೆ ಏನೇನೋ ಅಡಚಣೆ ಆಗತ್ತೆ, ಅದು ಬರೋಕ್ಕಾಗಲ್ಲ ಅಂಥದ್ದು.
ಹ್ಮ್. ಹ್ಮ್.
ಅವಳು ಬೇಕು ಅಂದಾಗ ಎಂತೆಂಥವ್ರು ಅಂದ್ಕೊಳ್ದಿರೋರೆಲ್ಲ ಇಲ್ಲಿ ಬಂದುಬಿಡ್ತಾರೆ. ಸೊ ಇದೆಲ್ಲ ಆಕೆ ಕೃಪಾ ಅಷ್ಟು ಸತ್ಯ. ಬಾಲಾಪೀಠದ್ದು ಚಿಕ್ಕ ಇಷ್ಟೇ ಮೂರ್ತಿ, ಕೀರ್ತಿ ದೊಡ್ಡದು.
ಹ್ಮ್. ಹೌದು ಹೌದು.
ಸೊ ನಮಗೆ ಬಾಲ ಇದಾಯಿತು.